ಇಂದು ಕರ್ನಾಟಕದಾದ್ಯಂತ ಎಸ್ ಎಸ್ ಎಲ್ ಸಿ ಪರೀಕ್ಷೆಗಳು ಆರಂಭವಾಗಿದ್ದು, ಕಲಬುರಗಿ ಜಿಲ್ಲೆಯ ಚೌಡಾಪುರದ ವಿ ಎಲ್ ಭಟ್ಟ ಸ್ಕೂಲ್ನಲ್ಲಿ ಪರೀಕ್ಷೆ ಪ್ರಾರಂಭ ಸಮಯಕ್ಕಿಂತ ಇಪ್ಪತ್ತರಿಂದ ಇಪ್ಪತ್ತೈದು ನಿಮಿಷ ಪೇಪರ್ ಲೇಟ್ ಆಗಿ ನೀಡಿದ್ದು, ಕೊನೆಯ ಬೆಲ್ಲ ತಕ್ಷಣ ಪೇಪರ್ ಕಸಿದುಕೊಂಡಿದ್ದಾರೆ. ಯಾಕೆ ಅಂತ ಕೇಳಿದರೆ ಅಲ್ಲಿನ ಎಕ್ಸಾಮ್ ಚೀಫ್ ಕೂಡ ಗುಂಡಾವರ್ತನೆ ತೋರಿದ್ದಾರೆ ಎನ್ನುವಂಥ ಆರೋಪ ಕೇಳಿ ಬಂದಿದೆ. ಅಲ್ಲಿರುವ ಪಾಲಕರು ಮಕ್ಕಳು ಭವಿಷ್ಯದ ಜೊತೆ ಆಟವಾಡ್ತಿದ್ದಾರೆ ಅಂತ ಆರೋಪಿಸಿದ್ದಾರೆ. ಮತ್ತು ಇಲ್ಲಿ ಯಾವುದೇ ರೀತಿಯಾಗಿ ಕುಡಿಯುವ ನೀರಿನ ವ್ಯವಸ್ಥೆ ಇಲ್ಲ, ಹೀಗೆ ಹಲವಾರು ಸಮಸ್ಯೆಗಳಿವೆ. ಇದನ್ನು ಕುರಿತು ಡಿ ಡಿ ಪಿ ಐ ಮತ್ತು ಬಿ ಇ ಅವರಿಗೆ ಗಮನಕ್ಕೆ ತಂದರೂ ಪ್ರಯೋಜನ ಆಗ್ತಾ ಇಲ್ಲ ಅಂತ ಈ ಸಂದರ್ಭದಲ್ಲಿ ಸಾರ್ವಜನಿಕರು ಬೇಸರ ವ್ಯಕ್ತಪಡಿಸಿದ್ದಾರೆ. ಕೂಡಲೇ ಅವರನ್ನು ತೆಗೆದು ಹಾಕಬೇಕು ಅಂತ ಪರೀಕ್ಷಾರ್ಥಿಗಳ ಪಾಲಕರು ಒತ್ತಾಯಿಸಿದ್ದಾರೆ.
ಸರ್, ಏನಾಗಿದೆ ಸರ್ ನಿಮ್ಮದು ಸಮಸ್ಯೆ ಏನಾಗಿದೆ? ಅಲ್ಲ, ಏನು ಸೆಂಟರ ಏನಾಗಿದೆ ಇಲ್ಲಿ?
ಸರ್ ಏನಿಲ್ಲ ಸರ್, ನಮ್ಮ ಸೆಂಟರ್ನಲ್ಲಿ ಮಕ್ಕಳು ಬಂದಿದ್ದರು.
ಯಾವ ಸೆಂಟರ್ ಸರ್?
ಇದು ವಿ ಎಲ್ ಭಟ್ ಅಂತ ಚೌಡಾಪುರ afzalpur ತಾಲೂಕಿನಲ್ಲಿ ಬರುವಂಥ ಸರ್, ಇಂಗ್ಲೀಷ್ ಮೀಡಿಯಮ್.
ಹಾಂ ಸರ್. ಹಾಂ ಸರ್.
ಮಕ್ಕಳಿಗೆ ಬೆಳಿಗ್ಗೆ ಹತ್ತು ಹದಿನೈದು ಗಂಟೆಗೆ ಪೇಪರ್ ಕೊಡಬೇಕು. ಸುಮಾರು ಐದು ಬ್ಲ್ಯಾಕ್ನಲ್ಲಿ ಹತ್ತಾಗಿ ಮೂವತ್ತೈದು ನಿಮಿಷ ಕೊಟ್ಟಿದ್ದಾರೆ. ಸುಮಾರು ಹದಿನೈದು ಇಪ್ಪತ್ತು ನಿಮಿಷ ಡಿಲೇ ಆಗಿದೆ ಸರ್.
ಹಾಂ ಸರ್.
ಹಾಗಾದರೆ ಕೆಲವೊಬ್ಬರು ಏನ್ ಹೇಳ್ತಾ ಇದ್ದಾರೆ, ಆಮೇಲೆ ಕೊಡ್ತೇವೆ ಅಂತ ಹೇಳಿದ್ರು.
ಹೌದು ಸರ್.
ಬೆಲ್ ಆಗಿದ್ದ ಮುಂಚೆ ತಗೊಂಡು ಆಮೇಲೆ ಮಕ್ಕಳಿಗೆ ಅಂಜಿಸ್ತಾ ಇದ್ದಾರೆ. ಅಲ್ಲಿ ಇರುವಂತ ರೂಮ್ ಸೂಪರ್ವೈಸರ್ ಬ್ಲ್ಯಾಕ್ ಇರೋದು ಹನ್ನೊಂದು, ಹನ್ನೆರಡು, ಹದಿನಾಲ್ಕು, ಹದಿನೇಳು, ಸುಮಾರು ಐದು ಸುಮಾರು ಐದರಿಂದ ಆರು ರೂಮ್ನಲ್ಲಿರುವಂಥ ಮಕ್ಕಳಿಗೆ ಏನಪ್ಪ ಒಂದೂರ ಐವತ್ತು ಮಕ್ಕಳಿಗೆ ಅನ್ಯಾಯವಾಗಿದೆ ಸರ್.
ಸರ್
ಸಮಯ ಪ್ರಜ್ಞೆಯಿಂದ ಏನಪ್ಪ ಮಕ್ಕಳು ಅಳ್ತಾ ಇದ್ದಾರೆ. ಅದಕ್ಕೆ ಜವಾಬ್ದಾರಿ ಯಾರು? ಅಲ್ಲಿ ಸೂಪರ್ವೈಸರ ಅಥವಾ ಕಸ್ಟೋಡಿನ ಅಥವಾ ಚೀಪ? ಇಪ್ಪತ್ತು ನಿಮಿಷನಲ್ಲಿ ಮಕ್ಕಳು ಎಷ್ಟು ಬೇಕಾದ್ರೂ ಬರೀಬಹುದಲ್ಲ, ಒಂದ್ ಸೆಕೆಂಡ್ ಅಲ್ಲಿ ಏನ್ ಬೇಕಾದ್ರೂ ಆಗುತ್ತೆ. ಆದ್ರೆ ಇಪ್ಪತ್ತು ನಿಮಿಷ ಅಂದ್ರೆ ಎಷ್ಟಾಗುತ್ತೆ ಸರ್? ಮಕ್ಕಳು ಅಳ್ತಾ ಇದ್ದಾರೆ, ಜವಾಬ್ದಾರಿ ಯಾರು?
ಇಲ್ಲಂದ್ರೆ ಈ ವಿ ಎಲ್ ಭಟ್ ಶಾಲೆಯ ಸೆಂಟರಿನ ಚೀಫ್ ಎಕ್ಸಾಮಿನರ್ ಮತ್ತು ಆ ಶಾಲೆ ಆ ಈ ಸೂಪರ್ವೈಸರ್ಗಳು ಸೂಪರ್ವೈಸರ್ ಮೇಲೆ ಏನಪ್ಪ ಅಂದ್ರೆ ಕ್ರಮ ಕೈಗೊಳ್ಬೇಕಂತಕ್ಕಂಥ.
ಹ್ಮ್ ಕ್ರಮ ಕೈಗೊಳ್ಬೇಕು ಸರ್.
ಅಂದ್ರೆ ಮಕ್ಕಳು ಈಗ ಅಳ್ಕೋತು ಮನೆಗೆ ಹೋಗಿದ್ದಾರೆ.
ಮನೆಗೆ ಹೋಗಿದ್ದಾರೆ ಸರ್.
ಹೋಗಿದಾರೆ ಸರ್. ಆ ಚೀಪ ಸಸ್ಪೆಂಡ್ ಆಗ್ಬೇಕ್ರಿ.
ಮತ್ತೆ ಇನ್ನೊಂದು ಏನಪ್ಪ ಅಂತಂದ್ರೆ ನೀರು ನೀರು ಸರ್, ನೀರಿಂದ.
ಈಗ ನೋಡಿ ಸರ್, ಮಕ್ಕಳು ಮೇಲ್ಗಡೆ ನಾಲ್ಕು ಅಂತಸ್ತು ಬಿಲ್ಡಿಂಗ್ ಇರೋದು, ನೀರು ಇರೋದು ಕೆಳಗಡೆ.
ಎಸ್. ಹಾಂ
ಹಾಂ ರೀ, ಅವು ಬಂದು ಕುಡಿಯೋಕೆ ಟೈಮ್ ಎಷ್ಟು ಹೋಗುತ್ತೆ ಅವ್ರಿಗೆ? ಟೈಮ್ ಎಷ್ಟು ಹೋಗುತ್ತಲ್ಲ. ವೇಟ್ರನ್ನ ಈಗ ಯಾರು ಸಪ್ಲೈಯರ್ ಅಲ್ರಿ, ವಾಟರ್ ಸಪ್ಲೈಯರ್ನು ರೂಮಲ್ಲಿ ಬಿಡ್ತಾ ಇಲ್ಲ.
ಎಸ್ ಸರ್. ಆದ್ರೆ ಕ್ರಮೇಣ ಕ- ಕ- ಸದ್ಯಕ್ಕೇನಪ್ಪ ಅಂದ್ರೆ ಈ ಚೀಫ್ ಎಕ್ಸಾಮಿನರ್ ಚೇಂಜ್ ಆಗಬೇಕು, ಇಲ್ಲ ಅವರು ಸಸ್ಪೆಂಡ್ ಮಾಡಬೇಕು.
ಸಸ್ಪೆಂಡ್.
ಆ ಐದು ಕೋಣೆಯ ಮತ್ತೇನಪ್ಪ ಅಂದ್ರೆ ಫುಟೇಜ್ನ ಇರ್ತಕ್ಕಂಥ ಹತ್ತು ಗಂಟೆ ಹದಿನೈದು ನಿಮಿಷ ಏನು ಕೊಟ್ಟಿರ್ತಾರೆ ಕ್ವಶನ್ ಪೇಪರು ಮೂವತ್ತೈದು ನಿಮಿಷಕ್ಕೆ ಇಪ್ಪತ್ತು ನಿಮಿಷ ತಡವಾಗಿ ಕೊಟ್ಟಿರ್ತಕ್ಕಂಥ ಸೂಪರ್ವೈಸರ್ ಏನಪ್ಪ ಅಂದ್ರೆ ಮ್ಯಾಗೆ ಆಕ್ಷನ್ ತೊಗೊಂಡು ಸಸ್ಪೆಂಡ್ ಮಾಡಬೇಕು ಸರ್.
ಹೌದು ಹೌದು, ಓಕೆ.
ಇದು ವಿ ಎಲ್ ಭಟ್ ಶಾಲೆಯ ಒಂದು ಸೆಂಟರ್ನ ಶಾಲೆ ಅದು. ಇವತ್ತು ನೋಡ್ಬೋದು, ಇದು ಬಿಲ್ಡಿಂಗ್ ಸರ್, ಸೆಂಟರ್ ಇದು.
ಇದು ಶಾಲೆಯ ಬೋರ್ಡ್ ಹೊರಗಡೆ ಇದೆ. ಇಲ್ಲೆಲ್ಲ ಪಾಲಕರು, ಆ ಮಕ್ಕಳ ನೊಂದು ಮಕ್ಕಳು ಅಳ್ಕೋತ ಹೋಗಿರ್ತಕ್ಕಂಥ ಪಾಲಕರು ಏನಪ್ಪ ಅಂದ್ರೆ ಇವತ್ತ ಆ ಸೆಂಟರ್ನ ಹೊರಗಡೆ ಕೂತಿದ್ದಾರೆ. ತುಂಬ ಏನಪ್ಪ ಅಂದ್ರೆ ಮಕ್ಕಳು ಪಾಲಕರ ಮುಂದೆ ಕಣ್ಣೀರು ಹಾಕಿ ಹೋಗೋದ್ರಿಂದ ಆ ಕಣ್ಣೀರಿನ ಶಾಪ ಆ ಸುಪ್ ಸೂಪರ್ವೈಸರ್ಗಳಿಗೆ ಮತ್ತು ಆ ಚೀಫ್ ಎಕ್ಸಾಮಿನರ್ಗೆ ತಟ್ಲಿ ಅಂತ ಹೇಳಪ್ಪ ಅಂದ್ರೆ ಡಿ ಡಿ ಪಿ ಜೊತೆ ಮಾತಾಡಿದ್ದಾರೆ, ಹಲವು ಪೇಪರ್ದವ್ರಿಗೆ ಮಾತಾಡಿದ್ದಾರೆ. ಏನಪ್ಪ ಅಂದ್ರೆ ಅವರಿಗೆ ನ್ಯಾಯ, ಅವರಿಗೆ ಈ ಮಕ್ಕಳಿಗೆ ಆ ಒಂದು ನ್ಯಾಯ ಸಿಗಬೇಕಂತ ಹೇಳಿದ್ರೆ ಈ ಒಂದು ಚೀಫ್ ಎಕ್ಸಾಮಿನರ್ ಮತ್ತು ಸೂಪರ್ವೈಸರ್ ಮ್ಯಾಗ ಏನಪ್ಪ ಅಂದ್ರೆ ಕೂಡಲೇ ಕ್ರಮ ಆಗ್ಬೇಕಂತ ಹೇಳಪ್ಪ ಅಂದ್ರೆ ನಮ್ಮದು ಆಗ್ರಹ ಇದೆ.